ಬಂಧುಗಳೇ ನಮಸ್ಕಾರ. ನಾನು ನಿಖಿಲ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ನೋಡಿ, ಕುಂದಾಣ DT ಕಚೇರಿಯಲ್ಲಿದ್ದೀರಿ, ಉಪತಹಶೀಲ್ದಾರ್ ಕಚೇರಿಯಲ್ಲಿದ್ದೀರಿ. ಇಲ್ಲಿ ನೋಡ್ಬೇಕು, ಸಂಜೆ 11 ಗಂಟೆ ಆಗೈತೆ, ಒಬ್ರು ಅಧಿಕಾರಿಗಳಿಲ್ಲ, ಒಬ್ಬ RI ಇಲ್ಲ, ಒಬ್ಬ ವಿಲೇಜ್ ಅಕೌಂಟೆಂಟ್ ಇಲ್ಲ, ಯಾರು ಇಲ್ಲ. ಇಲ್ಲಿ ನೊಣ ಹೊಡಿತಾ ಐತೆ ಆಫೀಸು, ಒಬ್ರು ಇಲ್ಲ. ಬಾಗಿಲು ತೆಗ್ದ್ಬಿಟ್ಟು ಹೋಗವ್ರೆ. ಒಬ್ರು ಕಂಪ್ಯೂಟರ್ ಆಪರೇಟರ್ ಬಿಟ್ರೆ ಒಬ್ರು ಅಧಿಕಾರಿಗಳಿಲ್ಲ, ಒಬ್ರು RI ಇಲ್ಲ, ಒಬ್ರು DT ಇಲ್ಲ, ಏನಿಲ್ಲ. ಸುಮ್ನೆ ಕಾಟಾಚಾರಕ್ಕೆ ಏನೋ ಕಚೇರಿಗಳು ಓಪನ್ ಮಾಡೋದು, ಓಪನ್ ಮಾಡಿ ಬಿಟ್ಬಿಡೋದು. ಅದಕ್ಕೆ ಯಾರು ಸಾರ್ವಜನಿಕರು ಸ್ಪಂದಿಸೋದು ಏನೂ ಇಲ್ಲ. 11 ಗಂಟೆ ಆಗೈತೆ, ಒಬ್ರು ಅಧಿಕಾರಿಗಳು ಬಂದಿಲ್ಲ. ಬನ್ನಿ ನೋಡಿಸ್ತೀನಿ, ಯಾರು ಇಲ್ಲ. ಬೇಕಾದ್ರೆ ನೀವೇ ಒಂದ್ಸರಿ ನೋಡಿ. ಹಾ? ನೋಡಿ, ಇದು DT ಕಚೇರಿ. DT 11 ಗಂಟೆ ಆಗೈತೆ, ಒಬ್ಬ ಅಧಿಕಾರಿಗಳು ಬಂದಿಲ್ಲ. ಇಲ್ಲೂ ಬಂದಿಲ್ಲ. ಈ ಕಡೆ ಒಬ್ರು, ಈ ಕಡೆ RI ನೋಡ್ರಿ. ಇಲ್ಲಿ ಒಬ್ರು ಒಂದ್ಸರಿ ವಿಡಿಯೋ ಮಾಡಿದ್ರಿ, ಒಂದ್ಸರಿ ವಿಡಿಯೋ ಮಾಡಿದ್ರಿ, ಇಲ್ಲೊಬ್ಬ ಭ್ರಷ್ಟ RI ಅಕ್ರಮವಾಗಿ ಖಾತೆ ಮಾಡಿದ್ದಾನೆ ಅಂತ. ಸೊ ಅವರು ಬಂದಿಲ್ಲ, ಯಾರು ಬಂದಿಲ್ಲ. ಸುಮ್ನೆ ಕಾಟಾಚಾರಕ್ಕೆ ಒಂದ್ ಸರ್ಕಾರಿ ಕಚೇರಿಗಳು ತೆಗೆಯೋದು. ಅದನ್ನ ಇದಾಗ ಏನಕ್ಕೆ ಸರ್ಕಾರಿ ಕಚೇರಿಗಳೇನು ಬೇಡ, ಮುಚ್ಬಿಡಕ್ ಹೇಳ್ಬಿಡಿ ಸರ್ಕಾರಕ್ಕೆ. ಇದರಿಂದ ಒಂದು ಸಾರ್ವಜನಿಕರಿಗೆ ಅಟ್ಲೀಸ್ಟ್ ಒಂದು ಆಶಾ ಭಾವನೆ ಒಂದು ಇರುತ್ತೆ, ಅದನ್ನಾದ್ರೂ ಕಳ್ಕೊಂಡು ಇದ್ ಮಾಡ್ತಿರ್ತಾರೆ. ಸೊ ದಯವಿಟ್ಟು ಇದನ್ನ ನೋಡ್ಬೇಕು. ಯಾರ್ಯಾರು ಅಧಿಕಾರಿಗಳಿದ್ದೀರಾ, ಮೇಲಿನ ಅಧಿಕಾರಿಗಳು, ದೊಡ್ಡ ದೊಡ್ಡ ಪೋಸ್ಟ್ ಕೊಡ್ತೀರಾ, ನಾವ್ ಹಂಗ್ ಮಾಡ್ಬಿಡ್ತೀರಿ, ಹಿಂಗ್ ಮಾಡ್ಬಿಡ್ತೀರಿ, ಸರ್ಕಾರನ ಸುವ್ಯವಸ್ಥೆನ ಒಂದು ಏನೋ ಒಂದು ಆಡಳಿತನ ಒಂದು ಸುವ್ಯವಸ್ಥೆಗೆ ತಂದ್ಬಿಡ್ತೀರಿ, ಹಂಗೆ ಹಿಂಗೆ ಕಂದಾಯ ಇಲಾಖೆನ ಅನ್ನೋ ನಾಲಾಯಕ್ ರಾಜಕಾರಣಿಗಳು ದಯವಿಟ್ಟು ನೋಡಿ. ಇದೊಂದು ಉದಾಹರಣೆ ಇವೆಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಯಾರು ಕೂಡ ಆನ್ ಟೈಮ್ ಬರಲ್ಲ, ಯಾರು ಬರಲ್ಲ. ಸುಮ್ಮನೆ ನಾಟಕಗಳು. ಕರೆಕ್ಟ್ ಆಗಿ ಹೋಗೋ ಟೈಮ್ ಮಾತ್ರ ಕರೆಕ್ಟ್ ಗೊತ್ತಿರುತ್ತೆ, ಬರೋ ಟೈಮ್ ಮಾತ್ರ ಗೊತ್ತಿರಲ್ಲ. ಹೋಗೋ ಟೈಮ್ 12 ಗಂಟೆ ಆಗುತ್ತೆ, ಬರೋ ಟೈಮ್ 12 ಗಂಟೆ ಆಗುತ್ತೆ, ಹೋಗೋ ಟೈಮು ಸಂಜೆ 5 ಗಂಟೆ ಆದ್ರೆ ಸಾಕು, ಯಾರು ಇರಲ್ಲ ಆಫೀಸಲ್ಲಿ. ಅಂತ ನಾಲಾಯಕ್ ವ್ಯವಸ್ಥೆಯಲ್ಲಿ ಇದೀರಿ. ದಯವಿಟ್ಟು ಇದು ಯಾರ್ಯಾರು ಮೇಲಿನ ಅಧಿಕಾರಿಗಳಿದ್ದೀರಾ, ಏನೋ ನಿಮ್ಗೆ ಕಾಟಾಚಾರಕ್ಕೆ ಸರ್ಕಾರಿ ಕಚೇರಿಗಳೆಲ್ಲ, ಸರ್ಕಾರಿ ಕಚೇರಿಗಳನ್ನೋದೇ ಕಾಟಾಚಾರ. ಏನೋ ಸಾರ್ವಜನಿಕರು ಬಂದ್ರೆ ಕುತ್ಸಿ ಮಾತಾಡ್ಬೇಕನ್ನೋ ಸೌಜನ್ಯತೆ ಇಲ್ಲ. ಇಲ್ಲಿ ಕುತ್ಸಿ ಮಾತಾಡಕ್ಕೆ ಯಾರು ಇಲ್ಲ, ಯಾರು ಏನ್ ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು. CC ಕ್ಯಾಮ್ರಾಗಳಿಲ್ಲ, ಏನಿಲ್ಲ. ದಯವಿಟ್ಟು ನೋಡ್ಬೇಕು ಇದನ್ನ. ಬನ್ನಿ, ಪಾಪ ಇವ್ರು ಒಬ್ರು ಇದಾರೆ ಅಷ್ಟೇ. ಹಾ, ಒಬ್ರು ಇದಾರೆ ಪಾಪ, ಅವ್ರು ಅವಾಗಿಂದ ಕೆಲಸ ಮಾಡ್ತಾರೆ, ಆನ್ ಟೈಮ್ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅವ್ರೊಬ್ರು ಇದಾರೆ ಅಷ್ಟೇ, ಯಾರು ಬಂದಿಲ್ಲ. ಅವ್ರನ್ನ ಕೇಳಿದ್ರೆ ಅವರು ಏನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಣ್ಣ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅವ್ರು ಕೆಲಸ ಮಾಡ್ತಿದ್ದಾರೆ ಅಷ್ಟೇ. ಅದು ಬಿಟ್ರೆ ಇನ್ ಯಾರು ಇಲ್ಲಿ ಬಂದಿಲ್ಲ. ಇದು ಇಂಥ ನಾಲಾಯಕ್ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀರಿ. ಇದಕ್ಕೆಲ್ಲ ಕಾರಣ ಯಾರು ಅಂದ್ರೆ ಇಲ್ಲಿನ ಅಧಿಕಾರಿಗಳು, ಇಲ್ಲಿ ಮೇಲಿನ ಅಧಿಕಾರಿಗಳೇ ಕಾರಣ. ದಯವಿಟ್ಟು ಇವಾಗ ಬರ್ಬೇಕು. ಇವಾಗ ಯಾರ್ಯಾರು ಬರ್ತಾರೋ ನೋಡ, ಅವ್ರು ಎಷ್ಟೆಷ್ಟು ಬರ್ತಾರೋ. ಅವ್ರು ಬಂದ್ರೆ ಏನಂತ ಹೇಳ್ತಾರೆ ಗೊತ್ತಾ? ಒಂದೇ ಡೈಲಾಗ್ ಹೇಳೋದು, ಇನ್ನು ನಾನು ಫೀಲ್ಡ್ಗೆ ಹೋಗಿದ್ದೆ, ನಾನು ಫೀಲ್ಡ್ಗೆ ಹೋಗ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅದು ಮಾಡ್ತಾ ಇದ್ದೆ, ಇದು ಮಾಡ್ತಾ ಇದ್ದೆ. ಯಾವ ಕೆಲಸನೂ ಇಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಬರ್ತಕ್ಕಂಥ ಅಧಿಕಾರಿಗಳೆಲ್ಲ ಬರೋದೆಲ್ಲ ಇಂಥ 12 ಗಂಟೆಗೆ ಬರೋದು.
ಬರೀ 12 ಗಂಟೆಗೆ ಬರೋದು, ಆ ಮಧ್ಯಾಹ್ನ 1:30ಕ್ಕೆ ಹಂಗೆ ಹೊರಟ್ಬಿಡೋದು, ಊಟ ಬೇಕು ಅಂತ ಹೊರಟ್ಬಿಡೋದು. ಇಂಥ ಕಚಡ ವ್ಯವಸ್ಥೆ ನಾವು ಇದು ಬದುಕ್ತಾ ಇದ್ರಿ. ಇಂಥ ಸಾರ್ವಜನಿಕರಿಗೆ ಅದೇನು ಪ್ರಜಾಪ್ರಭುತ್ವ ಬದುಕ್ತಾ ಇದ್ರೋ ಇಲ್ಲ ಯಾರೋ ಇಲ್ಲಿ ಅಧಿಕಾರಿಗಳೇ ರಾಜರಾಗ್ಬಿಟ್ಟವ್ರೆ ಅಂತ ವ್ಯವಸ್ಥೆ ಬದುಕ್ತಾ ಇದ್ರೋ ಗೊತ್ತಿಲ್ಲ. ದೊಡ್ಡ ದೊಡ್ಡದಾಗಿ ಒಂದು ಪೋಸ್ಟರ್ ಕೊಡೋದೇನು ದೊಡ್ಡ ವಿಷಯನೇ ಅಲ್ಲ. ದಯವಿಟ್ಟು ಇಲ್ಲಿ ಯಾರಿದ್ದೀರಾ, ಏನ್ DT ಆಗಿರ್ಬೋದು, ಉಪ ತಹಶೀಲ್ದಾರ್ ಆಗಿರ್ಬೋದು, DT ಆಗಿರ್ಬೋದು, RI ಆಗಿರ್ಬೋದು, ಯಾವೊಬ್ರು ಅಧಿಕಾರಿಗಳಿಲ್ಲ, ವಿಲೇಜ್ ಅಕೌಂಟೆಂಟ್ ಸಹ ಇಲ್ಲ, ಇಲ್ಲಿ ಕಸ ಹೊಡೆಯೋರು ಇದ್ದಂಗಿಲ್ಲ. ಅಂತ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀರಿ. ಸೊ ಯಾರೋ ತೆಗೆದು ಹೋಗವ್ರೆ, ತೆಗೆದು ಹೋಗ್ಬಿಟ್ಟು ಯಾರು ಬೇಕಾದ್ರೆ ಏನ್ ಬೇಕಾದ್ರೂ ಲೂಟಿ ಮಾಡ್ಕೊಬಹುದು ಅಂತ ಕಚಡ ವ್ಯವಸ್ಥೆ ಬದುಕ್ತಾ ಇದೀರಿ. ಸೊ ದಯವಿಟ್ಟು ಯಾರು ಅಧಿಕಾರಿಗಳಿದ್ದೀರಾ, ಇಂಥ ನಾಲಾಯಕ ವ್ಯವಸ್ಥೆನ ಪ್ರಶ್ನೆ ಮಾಡಿ. ಈ ಪ್ರಶ್ನೆ ಮಾಡ್ತಾನೆ ಸರಿ ಹೋಗುತ್ತೆ ಅಂತ ಏನಲ್ಲ, ಇವರೆಲ್ಲ ಉಡಾಫೆಗಳು, ಏ ಬಿಡು ವಿಡಿಯೋ ಮಾಡ್ಕೊಂಡು ಏನ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಉಡಾಫೆಗಳು ಯಾವಾಗ್ಲೂ ಮಾತಾಡ್ತಾರೆ. ಇದನ್ನ ಅಧಿಕಾರಿಗಳು, ಯಾವ ಯಾವ ಅಧಿಕಾರಿಗಳಿದ್ದೀರಾ, ನೀವು ರಾಜಕಾರಣಿಗಳಿದ್ದೀರಾ, ನೀವೆಲ್ಲ ನಾಲಾಯಕರು, ನೀವು ನಾಲಾಯಕರು, ನಿಮ್ ಕೆಳಗಡೆ ಅಧಿಕಾರಿಗಳು ನಾಲಾಯಕರೇ. ಒಬ್ಬರು ಯಾರು ಅಧಿಕಾರಿಗಳು ಬಂದಿದ್ದಾರೆ, ಯಾರಾದ್ರೂ ಪ್ರಶ್ನೆ ಮಾಡಿದೀರಾ ಯಾಕೆ ಬಂದಿಲ್ಲ ಏನ್ ಕತೆ ಅಂತ? ದಯವಿಟ್ಟು ಇದನ್ನ ಮನಗಂಡ್ಕೊಂಡು ಮುಂದಿನ ಕ್ರಮ ತಗೊಬೇಕು. ಇಲ್ಲೊಂದು ಹೋರಾಟ ಮಾಡ್ತಾ ಇದೀರಿ, ಸೊ ಎಲ್ಲ ನೀವು ಭಾಗವಹಿಸಿ.